ಏನು ಗಾಂಧಿ ಮೈದಾನ ಇದೆಯೋ ಅದು ಇವತ್ತು ನಿನ್ನೆಯ ಸಮಸ್ಯೆ ಅಲ್ಲ. ನ್ಯಾಯಾಲಯದಲ್ಲಿ ತೆರವಿನ ಆದೇಶ ಆದ ಮೇರೆಗೆ, ಹಿಂದೆ ಅವರೇ ದೂರು ಕೊಟ್ಟಿದ್ರ ಮೇರೆಗೆ ಅದು ತೆರವಾಗಿದೆ. ರಾತ್ರಿ ಅವ್ರು ಮಲಗಿದ್ದಾಗ ಹೆಚ್ಚು ಕಡಿಮೆ ಫ್ಲಡ್ ಬಂದು ಅನಾಹುತ ಆದರೆ ಜಿಲ್ಲಾಡಳಿತ ಹೊಣೆಗಾರರಾಗ್ತದೆ. ಏನೇ ಕೆಟ್ಟದಾದ್ರೂ ನಮ್ಮ ಮೇಲೆ ಆರೋಪ ಮಾಡುವಂಥ ಒಂದು ಕೆಟ್ಟ ಮನಸ್ಥಿತಿಯ ರಾಜಕಾರಣವನ್ನು ಅವರು ಬಿಡೋದು ಒಳ್ಳೆಯದು. ನಂಜಿನ ರಾಜಕಾರಣಿಗಳು ಮಾತಾಡುವಂಥ ವಿಚಾರ ಅದು. ಶೃಂಗೇರಿಯ ಏನು ಗಾಂಧಿ ಮೈದಾನ ಇದೆಯೋ ಅದು ಇವತ್ತು ನಿನ್ನೆಯ ಸಮಸ್ಯೆ ಅಲ್ಲ. ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಇರುವಂಥ ಸಮಸ್ಯೆ ಅದು. ಹಿಂದೆ ಅವ್ರದ್ದೇ ಆಡಳಿತ ಪಟ್ಟಣ ಪಂಚಾಯಿತಿಯಲ್ಲಿ ಇದ್ದಾಗ ಅವರು ಅದನ್ನು ತೆರವುಗೊಳಿಸೋದಕ್ಕೆ ಪಟ್ಟಣ ಪಂಚಾಯಿತಿಯಲ್ಲಿ ನಿರ್ಣಯ ಮಾಡಿ ನ್ಯಾಯಾಲಯದ ಮೆಟ್ಲಿರುವಂಥದ್ದು ಗೊತ್ತಿದೆ. ಅಲ್ಲಿಂದ ನಿರಂತರವಾಗಿ ಅಲ್ಲೇನು ಬಡವರು ಬದುಕನ್ನು ಕಟ್ಕೊಂಡಿದ್ರ ಅವರು ನ್ಯಾಯಾಲಯದ ಮುಖಾಂತರ ಹೋರಾಟ ಮಾಡಿ ಅನೇಕ ಬಾರಿ ಅವರಿಗೆ ತಡೆ ಆಜ್ಞೆ ಬಂದು ಹಂತ ಹಂತ ಮುಂದುವರಿತಾ ಹೋಯ್ತು. ಅವ್ರು ಶಾಸಕರಾಗಿದ್ದಾಗಲೂ ತೆರವಿನ ಆದೇಶ ಮತ್ತು ತಡೆ ಪ್ರ ಇದು ನ್ಯಾಯಾಲಯದ ತಡೆ ಆಜ್ಞೆ, ನಾನಿದ್ದಾಗಲೂ ತೆರವಿನ ಆದೇಶ ಮತ್ತು ನ್ಯಾಯಾಲಯದ ತಡೆ ಆಜ್ಞೆ ಇದು ಬಂದಿದ್ದರಿಂದ ಇಲ್ಲಿವರೆಗೂ ಅದು ಎಳ್ಕೊಂತ ಬಂತು. ನ್ಯಾಯಾಲಯದಲ್ಲಿ ತೆರವಿನ ಆದೇಶ ಆದ ಮೇರೆಗೆ, ಹಿಂದೆ ಅವರೇ ದೂರು ಕೊಟ್ಟಿದ್ರ ಮೇರೆಗೆ ಅದು ತೆರವಾಗಿದೆ. ಕಾನೂನು ಎಲ್ರಿಗೂ ಒಂದೇ. ನ್ಯಾಯಾಲಯದ ಆದೇಶಕ್ಕೆ ನಾವು ಮೇಲ್ಮನವಿ ಸಲ್ಲಿಸಿ ಪ್ರಯತ್ನ ಮಾಡ್ಬೋದು. ಅಂತಿಮವಾಗಿ ಅದು ತೆರವಿನ ಆದೇಶ ಆದಾಗ ಅನಿವಾರ್ಯವಾಗಿ ಅಧಿಕಾರಿಗಳು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ, ಅಲ್ಲಿ ತೆರವುಗೊಳಿಸಿದ್ದಾರೆ. ನಾನು ಕೂಡ ಸಾಕಷ್ಟು ಪ್ರಯತ್ನವನ್ನು ಮಾಡಿದೆ, ಅವ್ರ ಬದುಕನ್ನು ಕಿತ್ಕೊಂಬಾರ್ದು, ಅಟ್ಲೀಸ್ಟ್ ಕನಿಷ್ಠ ಒಂದು ಆರು ತಿಂಗಳು ಕೊಟ್ಟು ಅವರಲ್ಲಿ ಇರೋಂಥ ವಸ್ತುಗಳನ್ನಾದರೂ ಮಾರಾಟ ಮಾಡಿ ಅವ್ರೇನಾದರೂ ಬೇರೆ ಬದುಕಕ್ಕೆ ಬೇರೆ ಮಾರ್ಗ ಮಾರ್ಗ ಹುಡುಕ್ಲಿ ಅನ್ನುವ ಒಂದು ಪ್ರಯತ್ನವನ್ನು ನಾನು ಕೂಡ ಮಾಡಿದ್ದೀನಿ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಅವರು ಆರೋಪ ಅವರಿದ್ದಾಗ ಯಾಕೆ ಕೊಡಿಸ್ಬೋಯ್ತಲ್ಲೇ, ಅವರಿದ್ದಾಗ ಯಾಕೆ ಕೊಡಿಸ್ಲಿಲ್ಲ? ಆಯಿತು, ನಂದು ನಮ್ಮ ಸರ್ಕಾರ ಇತ್ತು ಹಿಂದೆ, ನಾನು ಸೋತಿದ್ದೆ, ಅವತ್ತು ಅವ್ರಿಗೆ ನ್ಯಾಯ ಕೊಡಿಸಿದ್ದೀವಿ. ನ್ಯಾಯ ಅಂದರೆ ಅದು ಅವರ ನಮ್ಮ ಜಿಲ್ಲಾಧಿಕಾರಿಗಳ ಒಂದು ಮನೆ ಇದು ಏನು ಅಂತಂದರೆ ಅದು ಹೊಳೆ ಖರಾಬು. ಪ್ರತಿ ಸರಿ ಹೊಳೆ ಬರ್ತದೆ. ಸುಮಾರು ಐದು ಆರು ಅಡಿಗಳ ಕಾಲ ಅಲ್ಲಿ ಎತ್ತರ ಅಡಿ ಎತ್ತರಗಳ ಕಾ ಆರು ಏಳು ಎಂಟು ಅಡಿ ಹತ್ರ ನೀರು ಬರ್ತದೆ ಅಲ್ಲಿ. ಪ್ರತಿ ಸಾರಿ ಅಲ್ಲಿ ಪೊಲೀಸ್ ಹಾಕೋದು, ಬ್ಯಾರಿಕೇಡ್ ಹಾಕೋದು, ಅವರನ್ನು ಶಿಫ್ಟ್ ಮಾಡೋದು, ಮತ್ತೆ ಪುನಃ ಅಲ್ಲಿ ಪ್ರತಿಷ್ಠಾಪನೆ ಮಾಡೋದು. ಏನಾದರೂ ರಾತ್ರಿ ಅವ್ರು ಮಲಗಿದ್ದಾಗ ಹೆಚ್ಚು ಕಡಿಮೆ ಫ್ಲಡ್ ಬಂದು ಅನಾಹುತ ಆದರೆ ಜಿಲ್ಲಾಡಳಿತ ಹೊಣೆಗಾರರಾಗ್ತದೆ. ಹಾಗಾಗಿ ಅದನ್ನೆಲ್ಲ ಸಾಧಕ ಬಾಧಕ ಚರ್ಚೆ ಮಾಡಿ ಅದು ನ್ಯಾಯಾಲಯ ತೀರ್ಪು ಕೊಟ್ಟಿದೆ. ಅದ್ರಲ್ಲಿ ನನಗೆ ಯಾವುದೇ ವೈಯಕ್ತಿಕ ದ್ವೇಷನೂ ಇಲ್ಲ, ಅಥವಾ ಯಾವುದೇ ಅವ್ರ ಮೇಲೆ ಪರ್ಸ್ನಲ್ಲು ದ್ವೇಷ ಏನೂ ಇಲ್ಲ. ನಾವು ಅವ್ರು ಬಂದಾಗ ನಮ್ಮ ಇತಿಮಿತಿಯೊಳಗೆ ಸ್ಪಂದಿಸುವಂಥ ಕೆಲಸ ಮಾಡಿದ್ದಾನೆ. ನಾಳೆ ನ್ಯಾಯಾಲಯ ತೀರ್ಪಿಗೆ ನಾನು ಬದ ತಲೆ ಬಾಗ್ಲೇಬೇಕಾಗಬೇಕು, ಪ್ರತಿಯೊಬ್ಬ ನಾವು ಮಾಡಿ ನಾವೇ ಶಾಸಕಾಂಗ ಮಾಡಿರೋಂಥ ಒಂದು ಕಾನೂನು ಅದು. ಅದನ್ನು ನ್ಯಾಯಾಲಯ ಆದೇಶ ಮಾಡಿದ್ರ ಮೇಲೆ ನಾವು ಅದಕ್ಕೆ ತಲೆ ಬಾಗಲೇಬೇಕು ಅಂಥೇಳಿ ನನ್ನ ಅಭಿಪ್ರಾಯ ಅಷ್ಟೆ. ಮತ್ತು ಅವ್ರು ಈ ರೀತಿ ಎಲ್ಲದನ್ನೂ ಒಳ್ಳೇದೆಲ್ಲ ಅವ್ರದ್ದು, ಏನೇ ಕೆಟ್ಟದಾದ್ರೂ ನಮ್ಮ ಮೇಲೆ ಆರೋಪ ಮಾಡುವಂಥ ಒಂದು ಕೆಟ್ಟ ಮನಸ್ಥಿತಿಯ ರಾಜಕಾರಣವನ್ನು ಅವರು ಬಿಡೋದು ಒಳ್ಳೇದು.
ಸರ್, ಇಲ್ಲೊಂದು ಈ ಗಾಂಧಿ ಮೈದಾನ ಪಾರ್ಕಿಂಗ್ ವಿಷಯ ಏನಂದ್ರೆ, ಶೃಂಗೇರಿನಲ್ಲಿ ಆದಾಯದ ಮೂಲ ಅಂತ ಬೇರೆ ಯಾವುದು ಪಂಚಾಯತಿಗೆ ಅಷ್ಟೊಂದು ಇಲ್ಲ. ಒಂದು ಒಂದು ಕೋಟಿ ಆದಾಯ ಬರ್ತಾ ಇತ್ತು.
ಹೌದು, ಈಗ ಅದನ್ನು ಈಗ ಅದನ್ನು ನೋಡಿ, ನಾನು ಶಾಸಕನಾಗೋದಕ್ಕಿಂತ ಮುಂಚೆ ಹದಿಮೂರು ಹದಿನಾಲ್ಕು ಲಕ್ಷಕ್ಕೆ ಟೆಂಡರ್ ಕರ್ಕೊಂಡು ಅಲ್ಲಿ ಲೂಟಿ ಮಾಡ್ತಾಯಿದ್ರು ಅವರು.
ಅದನ್ನೊಂದು ಡಿ- ಮೊದಲು ಟೆಂಡರ್ ಮಾಡಿ.
ಇದೇ ಬಿ ಜೆ ಪಿಗರು ಲೂಟಿ. ನಾನು ಬಂದ ಮೇಲೆ ಅದನ್ನು ಟೆಂಡರ್ ಕರೆಸಿ ಎಂಬತ್ನಾಲ್ಕು ಲಕ್ಷ ರೂಪಾಯಿ ಹೋಯ್ತದು. ಅದ ನಂತರ ಅವರೇನೆ ಎಂಬತ್ನಾಲ್ಕು ಲಕ್ಷ ನಾವು ಬೇರೆ ಟೀಮ್ ಹತ್ರ ಹರಾಜು ಟೆಂಡರ್ ಕರೆಸಿ ಒಂದು ವರ್ಷ ಪಾರ್ಕಿಂಗ್ ಮಾಡಿಸ್ತು ಒಂದು ಅವಧಿ. ಅದ ನಂತರ ಮತ್ತವರು ಓಪನ್ ಟೆಂಡರ್ ಕರೀಲೇ ಇಲ್ಲ, ಇದನ್ನು ಜಾಸ್ತಿ ಹೋಗೋದು, ಬಹುಶಃ ಎಂಬತ್ನಾಲ್ಕು ಲಕ್ಷ ಒಂದು ಕೋಟಿಗೂ ಮೇಲೆ ಹೋಗೋದು. ಅಲ್ಲೇ ಒಳ ಒಪ್ಪಂದ ಮಾಡ್ಕೊಂಡು ಒಂದು ಸ್ವಲ್ಪ ಜಾಸ್ತಿಗೆ ಅಲ್ಲೇ ಅವ್ರ ಕಡೆಗೆ ಕೊಟ್ಕೊಂಡ್ರು. ಅದಾದ ನಂತರ ಅದು ಹೊಳೆ ಖರಾಬಾಗಿದ್ದಂತೆ ಜಿಲ್ಲಾಧಿಕಾರಿಗಳು ನ್ಯಾಯಾಲಯದ ಆದೇಶದ ಪ್ರಕಾರ ಅಲ್ಲಿ ಪಾರ್ಕಿಂಗ್ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವ ಒಂದು ವರದಿ ಆದ ಅಂದಮೇಲೆ ಅದು ಸ್ಥಗಿತ ಆಗಿದೆ. ನಾವೀಗಲ್ಲಿ ಮಲ್ಟಿಪಲ್ ಏನು ಸೂಕ್ತ ಜಾಗ ಹುಡುಕಿ ಮಲ್ಟಿಪಲ್ ಪಾರ್ಕ್ ಮಾಡುವುದ್ರ ಬಗ್ಗೆ ಕೂಡ ಈಗಾಗಲೇ ಚಿಂತನೆ ನಡೆಸಿದ್ದೇವೆ. ಮಠದವ್ರದ್ದೇ ಜಾಗ ಇದೆ, ಅವರು ಕೂಡ ಸುಸಜ್ಜಿತವಾದಂಥ ಪಾರ್ಕ್ ಮಾಡಲಿಕ್ಕೆ ಅವರು ಕೂಡ ಪ್ರಯತ್ನ ಮಾಡ್ತಿದ್ದಾರೆ. ನಾವು ಒಟ್ಟಾರೆ ಒಟ್ಟಾರೆ ನಾವೆಲ್ಲರೂ ಸೇರಿ ಲಕ್ಷಾಂತರ ಜನ ಪ್ರವಾಸಿಗರು ಶೃಂಗೇರಿಗೆ ಬರೋದ್ರಿಂದ ಅಲ್ಲೊಂದು ಪಾರ್ಕಿಂಗ್ ವ್ಯವಸ್ಥೆ ಮಾಡುವಂಥ ಅವಶ್ಯಕತೆ ಇದೆ. ಆ ನನ್ನ ನಿಟ್ಟಿನಲ್ಲಿ ನಾವೀಗಾಗಲೇ ಚಿಂತನೆ ನಡೆಸಿದ್ದೇವೆ.
ಸರ್, ಇವಾಗ ಗಾಂಧಿ ಮೈದಾನಕ್ಕೆ ಮಣ್ಣು ಹಾಕ್ಬಿಟ್ಟು ಏರಿಸ್ತೀವಿ ಅನ್ನೋದೊಂದು ಇತ್ತೀಚೆಗೆ ಹೇಳಿದ್ರೆ, ಹಾಗೇನಾದ್ರು ಮಾಡ್ಬಿಟ್ಟು ಮುಂದೆ ಟೆಂಡರ್ ಕೊಡ್ಲಿಕ್ಕೆ ಸಾಧ್ಯ ಇದೆಯಾ?
ಅದೇನ ಅದೇನಾಗಿದೆ, ಅಲ್ಲಿ ಆ ಮಠಕ್ಕೆ ಬರುವಂಥ ಏಕರೂಪ ರಸ್ತೆ ಇದೆ ಅದ್ರ ಬದಿನಲ್ಲಿ. ಇನ್ನೊಂದು ನಾವು ಮೇನ್ ರೋಡು ರಥಬೀದಿನಲ್ಲಿ ಟೂ ವೇ ಆದರೆ ಲಕ್ಷಾಂತರ ಜನ ಬಂದಾಗ ರೋಡ್ ಜಾಮ್ ಆಗ್ತದೆ, ಜನರಿಗೆ ಪ್ರವಾಸಿಗರಿಗೆ ತೊಂದರೆ ಆಗುವಂಥ ದೃಷ್ಟಿನಲ್ಲಿ ಅದನ್ನು ಆ ಹೊಳೆನಲ್ಲಿ ಎರಡು ಬ್ಯಾರೇಜ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಯಾಕೆಂದರೆ ತುಂಗಾ ನದಿಗೆ ಬ್ಯಾರೇಜ್ ಕಟ್ಟಿ ಅಲ್ಲಿ ಶಾಶ್ವತವಾಗಿ ನೀರು ನಿಂತು ಹರಿಯುವಂಥದ್ದನ್ನು ಮಾಡಬೇಕು. ಪ್ಲಸ್ ಅಲ್ಲೇನು ಭಾಳ ವರ್ಷಗಳಿಂದ ಬಂದು ಶಿಲ್ಟ್ ಫಾರ್ಮ್ ಆಗಿದೆ, ಅದನ್ನು ತೆಗೆದು ಆ ಗಾಂಧಿ ಮೈದಾನವನ್ನು ಸ್ವಲ್ಪ ಏರಿಸಿ ಮಳೆಗಾಲದಲ್ಲಿ ಫ್ಲಡ್ ಬರುವಂತೆ ಮತ್ತು ಆ ರಸ್ತೆ ಗ್ರಾಮಗಳಿಗೆ ಅಲ್ಲಿ ಮನೆಗಳಿಗೆ ನುಗ್ಗುವಂಥ ವ್ಯವಸ್ಥೆ ಆಗ್ತಾಯಿದೆ. ಅದಕ್ಕೆ ನುಗ್ಗದಲ್ಲೇ ಇರೋ ರೀತಿ ಮಾಡಬೇಕು ಅಂಥೇಳಿ ಈಗಾಗಲೇ ನಾವು ಚರ್ಚೆ ಮಾಡಿದ್ದೀವಿ. ಅದಕ್ಕೆ ನಮ್ಮ ಉಪಮುಖ್ಯಮಂತ್ರಿಗಳು, ನೀರಾವರಿ ಸಚಿವರು ಕೂಡ ಮತ್ತು ಮುಖ್ಯಮಂತ್ರಿಗಳು ಕೂಡ ಸದ್ಯದಲ್ಲೇ ಬೋರ್ಡ್ ಮೀಟಿಂಗ್ ಮಾಡುವ ಮುಖಾಂತರ ಅದಕ್ಕೆ ಆದೇಶ ಸಿಕ್ಕುವಂಥ ಸಾಧ್ಯತೆಗಳಿದ್ದಾವೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.